ಸರ್ಕಾರಿ ಬಸ್ ದರ ಏರಿಕೆ ಬೆನ್ನಲ್ಲೇ ಖಾಸಗಿ ಬಸ್ ದರ ಕೂಡ ಹೆಚ್ಚಳ ಪ್ರಸ್ತಾಪವಾಗಿದೆ. ಈಗಾಗಲೇ ಶಕ್ತಿ ಯೋಜನೆ ಹೊಡೆತದಿಂದ ಖಾಸಗಿ ಬಸ್ಗಳು ತತ್ತರಿಸಿ ಹೋಗಿದೆ. ಈಗ ನಷ್ಟದಲ್ಲಿ ಇರುವಂತಹ ಖಾಸಗಿ ಬಸ್ ಟಿಕೆಟ್ ದರ ಏರಿಕೆಯ ಚಿಂತನೆ ಕೂಡ ನಡೀತಾ ಇದೆ. ಆ ಬಗ್ಗೆ ಒಂದು ವರದಿ ಎಲ್ಲಿದೆ ನೋಡಿ.
ಮಹಿಳೆಯರಿಗೆ ಫ್ರೀ ಬಸ್ ಪ್ರಯಾಣ ಕೊಟ್ಟ ಸರ್ಕಾರ ಪುರುಷರ ಜೇಬಿಗೆ ಕತ್ತರಿ ಹಾಕಿದೆ. ಬಸ್ ಟಿಕೆಟ್ ದರ ಹೆಚ್ಚಿಸಿ ಪುರುಷ ಪ್ರಯಾಣಿಕರಿಗೆ ಬರೆ ಹಾಕಿದೆ. ಸರ್ಕಾರಿ ಬಸ್ಗಳಲ್ಲಿ ಟಿಕೆಟ್ ದರ ಏರಿಕೆ ಆಗಿದ್ದೇ ತಡ ಖಾಸಗಿ ಬಸ್ಗಳು ಕೂಡ ದರ ಏರಿಕೆ ಶಾಕ್ ಕೊಡೋಕೆ ರೆಡಿಯಾಗಿದೆ. ಪ್ರಯಾಣಿಕರಿಗೆ ಕಾದಿದೆ ಮತ್ತೊಂದು ಶಾಕ್. ಖಾಸಗಿ ಬಸ್ ಟಿಕೆಟ್ ದರ ಏರಿಕೆಗೆ ಡಿಮ್ಯಾಂಡ್. ರಾಜ್ಯ ಖಾಸಗಿ ಬಸ್ ಮಾಲೀಕರ ಸಂಘಗಳ ಒಕ್ಕೂಟ ಸರ್ಕಾರಕ್ಕೆ ಮನವಿ ಸಲ್ಲಿಸಿದೆ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿಯನ್ನ ಭೇಟಿ ಮಾಡಿ ಶೇಕಡಾ ಹದಿನೈದರಷ್ಟು ಖಾಸಗಿ ಬಸ್ ಟಿಕೆಟ್ ದರ ಏರಿಕೆಗೆ ಬೇಡಿಕೆ ಇಟ್ಟಿದೆ.
ನಮ್ಮ ಬೇಡಿಕೆಯ ಪಟ್ಟಿಯನ್ನು ಸಚಿವರಿಗೆ ಕೊಟ್ಟಿದ್ದೇವೆ. ಸಚಿವರು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ. ನಾವೊಂದು ಮೂರ್ನಾಲ್ಕು ಬೇಡಿಕೆಯನ್ನು ಕೊಟ್ಟಿತ್ತು. ಒಂದು ದರ ಪರಿಷ್ಕರಣೆ, ಎರಡನೇದಾಗಿ ಫ್ಲೆಕ್ಸಿ ಫೇರನ್ನು ತೆಗಿಬೇಕು, ಮೂರನೇದಾಗಿ ಈ ಶಕ್ತಿ ಯೋಜನೆ ಏನಿದೆ ಇದನ್ನು ಒಂದಷ್ಟು ಮಾರ್ಪಾಡು ಮಾಡಬೇಕು ಅನ್ನೋ ಒಂದು ಬೇಡಿಕೆಯನ್ನು ಕೂಡ ಇತ್ತು.
ಶಕ್ತಿ ಯೋಜನೆ ಜಾರಿಯಾದ ನಂತರ ಖಾಸಗಿ ಬಸ್ಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಕಡಿಮೆಯಾಗಿದೆ. ಜಾತ್ರೆ ಉತ್ಸವದ ವೇಳೆ ಖಾಸಗಿ ಬಸ್ ಓಡಾಡುವ ಮಾರ್ಗದಲ್ಲಿ ಸರ್ಕಾರಿ ಬಸ್ಗಳು ಕೂಡ ಸಂಚರಿಸುತ್ತಿವೆ. ಇದು ಖಾಸಗಿ ಬಸ್ಗೆ ಸಾಕಷ್ಟು ನಷ್ಟ ಉಂಟು ಮಾಡಿದೆ. ಹೀಗಾಗಿ ತಮಿಳುನಾಡಿನಂತೆ ಪಿಂಕ್ ಬಸ್ ಯೋಜನೆಯನ್ನ ಜಾರಿ ಮಾಡಬೇಕೆಂಬ ಒತ್ತಾಯವೂ ಕೇಳಿಬಂದಿದೆ.
ಮತ್ತು ಏನು ನಾವು ದರ ಪರಿಷ್ಕರಣೆ ಬಗ್ಗೆ ಮನವಿಯನ್ನು ಕೊಟ್ಟಿತ್ತು, ಅದನ್ನು ರಾಜ್ಯ ಸಾರಿಗೆ ಕಾರ್ಯದರ್ಶಿಯವರಿಗೆ ಅದನ್ನು ಫಾರ್ವರ್ಡ್ ಮಾಡಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಇದು ಕಾರ್ಯರೂಪಕ್ಕೆ ಬರ್ಬೋದು.
ಒಂದು ವೇಳೆ ಖಾಸಗಿ ಬಸ್ಗಳಲ್ಲೂ ದರ ಏರಿಕೆಯಾದರೆ ಪ್ರಯಾಣಿಕರ ಜೇಬಿಗೆ ಮತ್ತಷ್ಟು ಕತ್ತರಿ ಬೀಳೋದು ಫೇಕ್. ಅಂಕಿತ್ ಜೊತೆ ಹರೀಶ್ ಪಾಲಿಚಾರ್, Republic Kannada, udupi.
ಸರ್ಕಾರಿ ಬಸ್ ದರ ಏರಿಕೆ ಬೆನ್ನಲ್ಲೇ ಖಾಸಗಿ ಬಸ್ ದರ ಕೂಡ ಹೆಚ್ಚಳ ಪ್ರಸ್ತಾಪವಾಗಿದೆ. ಈಗಾಗಲೇ ಶಕ್ತಿ ಯೋಜನೆ ಹೊಡೆತದಿಂದ ಖಾಸಗಿ ಬಸ್ಗಳು ತತ್ತರಿಸಿ ಹೋಗಿದೆ. ಈಗ ನಷ್ಟದಲ್ಲಿ ಇರುವಂತಹ ಖಾಸಗಿ ಬಸ್ ಟಿಕೆಟ್ ದರ ಏರಿಕೆಯ ಚಿಂತನೆ ಕೂಡ ನಡೀತಾ ಇದೆ. ಆ ಬಗ್ಗೆ ಒಂದು ವರದಿ ಎಲ್ಲಿದೆ ನೋಡಿ.
ಮಹಿಳೆಯರಿಗೆ ಫ್ರೀ ಬಸ್ ಪ್ರಯಾಣ ಕೊಟ್ಟ ಸರ್ಕಾರ ಪುರುಷರ ಜೇಬಿಗೆ ಕತ್ತರಿ ಹಾಕಿದೆ. ಬಸ್ ಟಿಕೆಟ್ ದರ ಹೆಚ್ಚಿಸಿ ಪುರುಷ ಪ್ರಯಾಣಿಕರಿಗೆ ಬರೆ ಹಾಕಿದೆ. ಸರ್ಕಾರಿ ಬಸ್ಗಳಲ್ಲಿ ಟಿಕೆಟ್ ದರ ಏರಿಕೆ ಆಗಿದ್ದೇ ತಡ ಖಾಸಗಿ ಬಸ್ಗಳು ಕೂಡ ದರ ಏರಿಕೆ ಶಾಕ್ ಕೊಡೋಕೆ ರೆಡಿಯಾಗಿದೆ. ಪ್ರಯಾಣಿಕರಿಗೆ ಕಾದಿದೆ ಮತ್ತೊಂದು ಶಾಕ್. ಖಾಸಗಿ ಬಸ್ ಟಿಕೆಟ್ ದರ ಏರಿಕೆಗೆ ಡಿಮ್ಯಾಂಡ್. ರಾಜ್ಯ ಖಾಸಗಿ ಬಸ್ ಮಾಲೀಕರ ಸಂಘಗಳ ಒಕ್ಕೂಟ ಸರ್ಕಾರಕ್ಕೆ ಮನವಿ ಸಲ್ಲಿಸಿದೆ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿಯನ್ನ ಭೇಟಿ ಮಾಡಿ ಶೇಕಡಾ ಹದಿನೈದರಷ್ಟು ಖಾಸಗಿ ಬಸ್ ಟಿಕೆಟ್ ದರ ಏರಿಕೆಗೆ ಬೇಡಿಕೆ ಇಟ್ಟಿದೆ.
ನಮ್ಮ ಬೇಡಿಕೆಯ ಪಟ್ಟಿಯನ್ನು ಸಚಿವರಿಗೆ ಕೊಟ್ಟಿದ್ದೇವೆ. ಸಚಿವರು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ. ನಾವೊಂದು ಮೂರ್ನಾಲ್ಕು ಬೇಡಿಕೆಯನ್ನು ಕೊಟ್ಟಿತ್ತು. ಒಂದು ದರ ಪರಿಷ್ಕರಣೆ, ಎರಡನೇದಾಗಿ ಫ್ಲೆಕ್ಸಿ ಫೇರನ್ನು ತೆಗಿಬೇಕು, ಮೂರನೇದಾಗಿ ಈ ಶಕ್ತಿ ಯೋಜನೆ ಏನಿದೆ ಇದನ್ನು ಒಂದಷ್ಟು ಮಾರ್ಪಾಡು ಮಾಡಬೇಕು ಅನ್ನೋ ಒಂದು ಬೇಡಿಕೆಯನ್ನು ಕೂಡ ಇತ್ತು.
ಶಕ್ತಿ ಯೋಜನೆ ಜಾರಿಯಾದ ನಂತರ ಖಾಸಗಿ ಬಸ್ಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಕಡಿಮೆಯಾಗಿದೆ. ಜಾತ್ರೆ ಉತ್ಸವದ ವೇಳೆ ಖಾಸಗಿ ಬಸ್ ಓಡಾಡುವ ಮಾರ್ಗದಲ್ಲಿ ಸರ್ಕಾರಿ ಬಸ್ಗಳು ಕೂಡ ಸಂಚರಿಸುತ್ತಿವೆ. ಇದು ಖಾಸಗಿ ಬಸ್ಗೆ ಸಾಕಷ್ಟು ನಷ್ಟ ಉಂಟು ಮಾಡಿದೆ. ಹೀಗಾಗಿ ತಮಿಳುನಾಡಿನಂತೆ ಪಿಂಕ್ ಬಸ್ ಯೋಜನೆಯನ್ನ ಜಾರಿ ಮಾಡಬೇಕೆಂಬ ಒತ್ತಾಯವೂ ಕೇಳಿಬಂದಿದೆ.
ಮತ್ತು ಏನು ನಾವು ದರ ಪರಿಷ್ಕರಣೆ ಬಗ್ಗೆ ಮನವಿಯನ್ನು ಕೊಟ್ಟಿತ್ತು, ಅದನ್ನು ರಾಜ್ಯ ಸಾರಿಗೆ ಕಾರ್ಯದರ್ಶಿಯವರಿಗೆ ಅದನ್ನು ಫಾರ್ವರ್ಡ್ ಮಾಡಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಇದು ಕಾರ್ಯರೂಪಕ್ಕೆ ಬರ್ಬೋದು.
ಒಂದು ವೇಳೆ ಖಾಸಗಿ ಬಸ್ಗಳಲ್ಲೂ ದರ ಏರಿಕೆಯಾದರೆ ಪ್ರಯಾಣಿಕರ ಜೇಬಿಗೆ ಮತ್ತಷ್ಟು ಕತ್ತರಿ ಬೀಳೋದು ಫೇಕ್. ಅಂಕಿತ್ ಜೊತೆ ಹರೀಶ್ ಪಾಲಿಚಾರ್, Republic Kannada, udupi.
ಸಮಸ್ತ Republic Kannada ವೀಕ್ಷಕರಿಗೆ ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಸದ್ಯಕ್ಕೆ ಲಭ್ಯವಾಗ್ತಾ ಇರುವಂತಹ ಬ್ರೇಕಿಂಗ್ ನ್ಯೂಸ್, ಸಿಲಿಕಾನ್ ಸಿಟಿಯಲ್ಲಿ ಸಂಕ್ರಾಂತಿಯ ಸಂಭ್ರಮ ಮನೆ ಮಾಡಿದೆ. ಬೆಂಗಳೂರು ಮಂದಿ ಖರೀದಿಯಲ್ಲಿ ಬಿಸಿ ಬಿಸಿ ಆಗ್ಬಿಟ್ಟಿದ್ದಾರೆ. ಕೆಆರ್ ಮಾರ್ಕೆಟ್ ನಲ್ಲಿ ಖರೀದಿ ಜೋರಾಗೇ ಇದೆ. ಹೂ, ಹಣ್ಣು, ಕಬ್ಬಿನ ಜೊಲ್ಲೆ, ತುಳಸಿ ಸೊಪ್ಪು, ಬಾಳೆ ದಿಂಡು ಸೇರಿ ಹಬ್ಬಕ್ಕೆ ಬೇಕಾದಂತಹ ವಸ್ತುಗಳನ್ನ ಖರೀದಿ ಮಾಡ್ತಾ ಇದ್ದಾರೆ ಸಿಲಿಕಾನ್ ಸಿಟಿ ಮಂದಿ. ಭರಾಟೆ ಕೂಡ ಸಿಕ್ಕಾಪಟ್ಟೆ ಜೋರಾಗಿದೆ. ಬೆಳಗಿನ ಜಾವ ನಾಲ್ಕು ಗಂಟೆಯಿಂದಲೇ ಮಾರ್ಕೆಟ್ ನಲ್ಲಿ ಖರೀದಿಯ ಭರಾಟೆ, ಎಲ್ಲೆಲ್ಲೂ ಕೂಡ ಸಂಕ್ರಾಂತಿಯ ಸಂಭ್ರಮ ಮನೆ ಮಾಡಿದೆ. ಫ್ಲೈಓವರ್ ಮೇಲೆ ಸಾಲುಗಟ್ಟಿ ನಿಂತಿದೆ ವಾಹನಗಳು. ಸೊ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಕೆಆರ್ ಮಾರುಕಟ್ಟೆ ಪ್ರತಿ ಹಬ್ಬ ಬಂತು ಅಂದ್ರೂ ಕೂಡ ಸಂಭ್ರಮ ಎಲ್ಲೆಡೆ ಮನೆ ಮಾಡಿರುತ್ತೆ. ಅದು ಅಲ್ಲದೆ ಕೆಆರ್ ಮಾರ್ಕೆಟ್ ನೋಡೋದಿಕ್ಕೆ ಒಂದ್ ರೀತಿಯಾಗಿ ಗಿಜುಗುಡ್ತಾ ಇರುತ್ತೆ ಅಂತಾರಲ್ಲ, ಆ ರೀತಿಯಾಗಿ ಕಾಣಿಸ್ತಾ ಇರುತ್ತೆ. ಆ ಫ್ಲೈಓವರ್ ಮೇಲೂ ಕೂಡ ಸಿಕ್ಕಾಪಟ್ಟೆ ವಾಹನಗಳು ಸಾಲಾಗಿ ನಿಂತಿರುತ್ತೆ. ಟ್ರಾಫಿಕ್ ಜಾಮ್ ಕೂಡ ಆಗುವಂತಹ ಸನ್ನಿವೇಶಗಳನ್ನ ನಾವು ಗಮನಿಸಬಹುದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಧ್ರುವ. ಬೆಂಗಳೂರಿನಲ್ಲಿ ಸಂಕ್ರಾಂತಿ ಸಂಭ್ರಮ ಎಲ್ಲೆಡೆ ಮನೆ ಮಾಡಿರುವಂತದ್ದು, ಹಾಗೆ ಕೆಆರ್ ಮಾರುಕಟ್ಟೆ ಅಂತ ಅಂದ್ರೆ ಜನ ಗಿಜಿಗುಡ್ತಾ ಇರ್ತಾರೆ ಈ ಒಂದು ಸಂಕ್ರಾಂತಿಯ ಸಂಭ್ರಮದಲ್ಲಿ. ಆ ಯಾವೆಲ್ಲ ಹಣ್ಣು ಹೂವುಗಳ ಬೆಲೆ ಹೇಗಿದೆ, ಖರೀದಿ ಭರಾಟೆ ಹೇಗಿದೆ ಧ್ರುವ, ಓವರ್ ಆಲ್ ಆಗಿ ಎಕ್ಸ್ಪ್ಲೈನ್ ಮಾಡೋದಾದ್ರೆ?
ಆ, ರೋಜಾ, ವರ್ಷದ ಮೊದಲ ಹಬ್ಬ ಹಬ್ಬದ ಸಂಭ್ರಮದಲ್ಲಿ ಆ, ರಾಜ್ಯ ರಾಜಧಾನಿಯ ಜನರಿದ್ದಾರೆ. ನಾನೀಗ ನೇರವಾಗಿ ಕೆ ಆರ್ ಮಾರ್ಕೆಟ್ ನ ಫ್ಲೈಓವರ್ ಮೇಲೆ ಇದ್ದೀನಿ. ಅಲ್ಲಿ ಕೆಳಭಾಗದ ದೃಶ್ಯವನ್ನ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತು ವರ್ಷದ ಮೊದಲ ಹಬ್ಬದ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರು ಈ ಒಂದು ಕೆ ಆರ್ ಮಾರ್ಕೆಟ್ಗೆ ಬಂದು ಹೂವು ಹಣ್ಣು ಖರೀದಿಯಲ್ಲಿ ತೊಡ್ಕೊಂಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಕಬ್ಬಿನ ಕಬ್ಬು ಇರ್ಬೋದು, ಹಾಗೆ ವಿವಿಧ ಹೂಗಳ ಖರೀದಿಯಲ್ಲಿ ಕೂಡ ಜನರು ತೊಡ್ಕೊಂಡಿರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇರ್ಬೋದು. ಜನ ಸಾಮಾನ್ಯವಾಗಿ ಕೆ ಆರ್ ಮಾರ್ಕೆಟ್ ನಲ್ಲಿ ಇಷ್ಟೊಂದೆಲ್ಲ ರಶ್ ಇರಲ್ಲ. ಈ ಹಬ್ಬ ಬಂತು ಅಂತ ಹೇಳಿದ್ರೆ ನಗರದ ಮೂಲೆ ಮೂಲೆಯಿಂದನೂ ಕೂಡ ಈ ಒಂದು ಕೆ ಆರ್ ಮಾರ್ಕೆಟ್ಗೆ ಬಂದು ಹೂವು ಹಣ್ಣು ಹಾಗೆ ಈ ಹಬ್ಬದ ಸಾಮಗ್ರಿಗಳ ಖರೀದಿಯಲ್ಲಿ ಜನರು ತೊಡ್ಕೊಳ್ತಾರೆ. ನೀವು ಗಮನಿಸ್ತಾ ಇರ್ಬೋದು, ಬೆಳಗ್ಗೆ ನಾಲ್ಕು ಗಂಟೆಯಿಂದ ಕೂಡ ಈ ಒಂದು ರಶ್ ಹಾಗೆ ಇದೆ. ನಗರದ ಬೇರೆ ಬೇರೆ ಭಾಗದಿಂದ ಜನರು ಆಗಮಿಸಿ ಆ ಇಲ್ಲಿ ಖರೀದಿಯನ್ನ ಮಾಡ್ಕೊಂಡು ಹೋಗ್ತಾರೆ. ಕಾರಣ ಇಷ್ಟೇ, ಬೇರೆ ಕಡೆ ಅಂದ್ರೆ ಈ ರಿಟೇಲ್ ಅಂಗಡಿಗಳಲ್ಲಿ ಪರ್ಚೇಸ್ ಅನ್ನ ಮಾಡಿದ್ರೆ ಜಾಸ್ತಿ ಹಣವನ್ನ ನೀಡಬೇಕು, ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಪರ್ಚೇಸ್ ಮಾಡ್ಬೇಕು. ಆದ್ರೆ ಕೆ ಆರ್ ಮಾರ್ಕೆಟ್ಗೆ ಬಂದ್ರೆ ಎಲ್ಲ ಹೋಲ್ಸೇಲ್ ದರದಲ್ಲಿ ಎಲ್ಲವೂ ಕೂಡ ಇಲ್ಲಿ ಸಿಗ್ತವೆ. ಅಂದ್ರೆ ಈ ಹಬ್ಬದ ಸಾಮಗ್ರಿಗಳಿರ್ಬೋದು, ಕಬ್ಬಿರ್ಬೋದು, ಬಾಳೆ ಅಂದ್ರೆ ಬಾಳೆ ಮರ ಇರ್ಬೋದು, ನೋಡ್ತಾ ಇರ್ಬೋದು ನೀವು. ಸಾಕಷ್ಟು ಜನ ಬಂದು ಈ ಒಂದು ಇಲ್ಲಿ ನಡ್ಕೊಂಡು ಹೋಗ್ಲಿಕ್ಕೂ ಕೂಡ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಅಂದ್ರೆ ಆಟೋ ಗಾಡಿಗಳು ಮೂವ್ಮೆಂಟ್ ಇರ್ಲಿ, ಮನುಷ್ಯರು ಕೂಡ ಹೋಗಕ್ ಆಗ್ತಾ ಇಲ್ಲ. ಆದ್ರೂ ಈ ರಶ್ ನಲ್ಲಿ ಒಂದಿಷ್ಟು ಬೈಕ್ಗಳಿರ್ಬೋದು, ಆಟೋಗಳಿರ್ಬೋದು ಓಡಾಡ್ತಾ ಇದ್ದಾವೆ. ಇನ್ನೊಂದು ಭಾಗದಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಈ ಒಂದು ಆ ವಾಹನಗಳು ಕೂಡ ಹೋಗ್ತಾ ಇರುವಂತಹ ದೃಶ್ಯವನ್ನ. ಅಂದ್ರೆ ಜನ ಈ ಜಾಸ್ತಿ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಈ ಒಂದು ಜ ಇದರಲ್ಲಿ ಓಡಾಟ ಮಾಡ್ಲಿಕ್ಕೆ ಕೂಡ ಕಷ್ಟಪಡುವಂತಹ ಪರಿಸ್ಥಿತಿ ಈಗ ಸದ್ಯ ನಿರ್ಮಾಣ ಆಗ್ತಾ ಇರುವಂತದ್ದು. ಸಹಜವಾಗಿ ವರ್ಷದ ಮೊದಲ ಹಬ್ಬ, ಹೀಗಾಗಿ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಮಣವನ್ನ ಸ್ವಾಗತಿಸಿಕೊಳ್ಳಲಿಕ್ಕೆ ಆಚ ವಿಜೃಂಭಣೆಯಿಂದ ಆಚರಣೆ ಮಾಡ್ಲಿಕ್ಕೆ ಸಿಲಿಕಾನ್ ಸಿಟಿ ಮಂದಿ ಕೂಡ ಈಗ ಸಿದ್ಧವಾಗಿದ್ದಾರೆ. ಅಂದ್ರೆ ಈಗ ಹೂವು ಹಣ್ಣುಗಳ ರೇಟ್ಗಳನ್ನ ಕೂಡ ನೋಡ್ತಾ ಹೋಗೋದಾದ್ರೆ, ಅಂದ್ರೆ ಮಾಮೂಲಿ ದಿನಕ್ಕೆ ಹೋಲಿಕೆ ಮಾಡಿದ್ರೆ ಐದು ಹತ್ತು ರೂಪಾಯಿ ಕೂಡ ಜಾಸ್ತಿ ಆಗಿದೆ. ಅಂದ್ರೆ ಹಬ್ಬದ ಸಂಭ್ರಮದಲ್ಲಿದ್ದ ಜನರಿಗೆ ಈ ಬೆಲೆ ಏರಿಕೆಯ ಬಿಸಿ ಕೂಡ ತಟ್ಟಿದೆ. ಮುಖ್ಯವಾಗಿ ರಾಜ್ಯರ ಅಂದ್ರೆ ಬೆಂಗಳೂರಿನ ಹಲವು ಭಾಗದಲ್ಲಿ ಇದೇ ತರಹದ ಪರಿಸ್ಥಿತಿ ಇರುವಂತದ್ದು. ಆ ಹೂ ಹಬ್ಬ ಏನಾದ್ರೂ ಬಂತು ಅಂತ ಹೇಳಿದ್ರೆ ಹೂವು ಇರ್ಬೋದು, ಹಣ್ಣು ಇರ್ಬೋದು, ತರಕಾರಿ ಇರ್ಬೋದು, ಎಲ್ಲದರ ರೇಟ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ.
Okay
ಇದು ಇಲ್ಲಿನ ಸದ್ಯದ ಪರಿಸ್ಥಿತಿ.
okay Dhruva, thank you thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.